ತುರುವೇಕೆರೆ ಪಟ್ಟಣದ ಸಮೀಪದ ತಮ್ಮ ತೋಟದ ಮನೆಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಮಸಾಲೆ ಜಯರಾಮ್, ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಸಿಎಸ್ಪುರ ಭಾಗದಲ್ಲಿ ಒಂದು ಕೊಲೆಯಾಗಿತ್ತು. ಈ ಹಿನ್ನೆಲೆ ಗಾಂಜಾ ಮತ್ತು ಡ್ರಗ್ಸ್ ಅಮಲಿಗೆ ಬಿದ್ದ ವ್ಯಕ್ತಿಯಿಂದ ಕೊಲೆಯಾಗಿರುವುದು ಪತ್ತೆಯಾಗಿದ್ದು, ಡ್ರಗ್ಸ್ ಮತ್ತು ಗಾಂಜಾ ಹಾವಳಿ ಮಿತಿ ಮೀರಿದೆ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮೌಖಿಕವಾಗಿ ದೂರು ನೀಡಿರುವುದಾಗಿ ಹೇಳಿದ್ರು. ಇದರಲ್ಲಿ ಹೆಚ್ಚಾಗಿ ಒಂದು ವರ್ಗದ ಜನ ಶಾಮೀಲಾಗಿದ್ದು, ಇವರೆಲ್ಲ ಡ್ರಗ್ಸ್ನೊಂದಿಗೆ ಅಥವಾ ಗಾಂಜಾದೊಂದಿಗೆ ಸಿಕ್ಕಿಬಿದ್ದರೂ ಅವರನ್ನ ಏನೂ ಮಾಡಲಾಗದ ಸ್ಥಿತಿಗೆ ಪೊಲೀಸರು ತಲುಪಿದ್ದಾರೆ. ಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಡ್ರಗ್ಸ್ ಪೆಡ್ಲರ್ಗಳ ಹಾವಳಿ ಹೆಚ್ಚಾಗಿದ್ದು, ಅಮಾಯಕ ಯುವಕರನ್ನ ಬಲಿ ಪಡೆಯುತ್ತಿರುವ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ. ಸುಮಾರು ವರ್ಷಗಳಿಂದ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದರೆ ಸರಬರಾಜು ಮಾಡುವವರ ಜೊತೆ ಶಾಮೀಲಾಗಿ ದಂಧೆಕೋರರ ಜೊತೆಯಲ್ಲಿ ಕೈ ಜೋಡಿಸಿ ಅವರನ್ನ ಬಚಾವಾಗುವಂತೆ ನೋಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು.
ಒಂದು ತಿಂಗಳ ಹಿಂದೆ ಸ್ವಂತ ನಮ್ಮೂರಲ್ಲಿ ಒಂದು ಕೊಲೆ ಆಯಿತು, ಒಂದು ವರ್ಗದಲ್ಲಿ ಕೊಲೆ ಆಯಿತು. ಆ ಕೊಲೆ ಸಂದರ್ಭದಲ್ಲಿ ನಾನು ಅದೇನು ಕಾಯ್ತು ಏನು ಅಂತ ಹೇಳಿ ಎಲ್ಲ ಗೊತ್ತಾಯ್ತು. ಎಲ್ಲ ವಿಚಾರನ ಈಗಾಗಲೇ ಇರ್ತಕ್ಕಂಥ ಏನು ವರಿಷ್ಠರಾದಂಥ ಪೊಲೀಸ್ ವರಿಷ್ಠರಿಗೆ ನಾನು ಹೇಳಿದೆ, ನೋಡಿ ಈ ಥರ ಜಾಸ್ತಿ ಇದೆ, ಒಂದು ವರ್ಗದ ಜನ ಈ ಡ್ರಗ್ಸ್ ಕಡಿಟ್ ಆಗಿದ್ದಾರೆ. ಡ್ರಗ್ಸ್ ಕಡಿಟ್ ಆಡಿ ಯಥೇಚ್ಛವಾಗಿ ಡ್ರಗ್ಸು ನಡೀತಾ ಇದೆ. ತುರುವೇಕೆರೆಯಲ್ಲಾಗಲಿ, ಇಲ್ಲ ಅಕ್ರಹೊಪ್ಪದಲ್ಲಾಗಲಿ, ಇಲ್ಲ ಸಿ ಎಸ್ ಪುರದಲ್ಲಾಗಲಿ, ಇನ್ನೊಂದು ಥರಲಾಗಲಿ, ಆ ಒಂದು ವರ್ಗದ ಜನ ವೈನ್ ಶಾಪ್ ಹೋಗಿ ವೈನ್ ಶಾಪ್ ಮದ್ಯ ಸೇವನೆ ಮಾಡಲ್ಲ ಅವರು. ಆ ವರ್ಗದ ಜನ ಬರೀ ಡ್ರಗ್ಸ್ ಮಾಫಿಯಾ. ಅದಕ್ಕೆ ಪೊಲೀಸರು ಸ್ವಲ್ಪ ಇನ್ವಾಲ್ವ್ಮೆಂಟ್ ಆಗೋದು. ಏನಾದ್ರು ನಾವು ಈ ಥರ ಸಿಗುತ್ತೆ ಮಾಡ್ತಾರೆ ಅಂದರೆ ಮೊದಲೆಲ್ಲ ಪೊಲೀಸರಿಗೆ ಗೊತ್ತಾ, ಮೊದಲೇ ಇಂಟಿಮೇಷನ್ ಮಾಡ್ತಾರೆ. ಇಂಟಿಮೇಷನ್ ಮಾಡಿ ಅವನ್ನ ಅಬ್ಸ್ಕ್ಯಾಂಡಿಂಗ್ ಮಾಡ್ತಾರೆ, ಇಲ್ಲ ಅದು ಇರ್ತಕ್ಕಂಥ ಮಾಲ್ನ ಬೇರೆ ಕಡೆ ಶಿಫ್ಟ್ ಮಾಡಿಸ್ಬಿಟ್ಟು ಫೋನ್ ಮಾಡಿ ಸುಮ್ಮನೆ ಹೋಗಿ ನಾಮಕಾವಸ್ಥೆ ಹುಡ್ಬಿಟ್ಟು ಬರ್ತಾರೆ. ಇದ್ರ ಬಗ್ಗೆ ಇರ್ತಕ್ಕಂಥ ಡಿ ಎಸ್ ಪಿಗಳಿಗೆ, ಅಧೀಕ್ಷಕರಿಗೆ ಮತ್ತು ಏನು ವರಿಷ್ಠಾಧಿಕಾರಿ ಜಿಲ್ಲಾ ವರಿಷ್ಠ ಎಸ್ ಪಿ ಅವ್ರಿಗೆ ಎಲ್ಲರಿಗೂ ಹೇಳಿದ್ದೀನಿ. ಯಾರು ಸಹಿತ ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಯಾರು ಸಹಿತ ಹೋಗಿ ಜಪ್ತಿ ಮಾಡಿ ಇದು ಮಾಡಿ. ಇದೇನು ನಮ್ಗೆ ಹೇಳಿ ನಮ್ಗೆ ಹೇಳಿ ಅಂತಾರೆ, ಯಾರು ಹೇಳಿದ್ರು ಏನು ಆಗ್ತಾ ಇಲ್ಲ. ನಮ್ಮೂರಲ್ಲಿ ಇವತ್ತು ಇವತ್ತು ಕೊಲೆ ಆಗೋ ಮಟ್ಟಕ್ಕೂ ಇದೆ. ಡ್ರಗ್ಸ್ ಸೇವನೆ ಮಾಡಿ ಕಳ್ತನಗಳು ನಡೀತವೆ, ಹುಡುಗಿ ಚುಡಾಯಿಸ್ತಾರೆ, ವೀಲಿಂಗ್ ಮಾಡ್ತಾರೆ. ಇದ್ರ ಬಗ್ಗೆ ಗಮನ ತಗೊಳ್ತಲ್ಲ ಯಾರುವೆ.
ಪೊಲೀಸ್ ಇಲಾಖೆಯ ಕೆಲ ಸಿಬ್ಬಂದಿ ದಂಧೆಕೋರರ ಜೊತೆ ಕೈಜೋಡಿಸಿದ್ದು, ದೂರು ನೀಡಿದರೆ ಖಚಿತ ಮಾಹಿತಿ ನೀಡಿದ್ರೂ ಮಾಲು ಸಮೇತ ಬಂಧಿಸದೆ ಜನರ ಕಣ್ಣು ಒರೆಸುವ ತಂತ್ರವನ್ನ ಪೊಲೀಸರು ಮಾಡುತ್ತಿದ್ದಾರೆ. ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಗೃಹ ಇಲಾಖೆ ಕಾರ್ಯವೈಖರಿ ಹೀಗಾದ್ರೆ ಇವರು ಗೃಹ ಇಲಾಖೆ ರಾಜ್ಯವ್ಯಾಪಿ ಆಡಳಿತವನ್ನ ನಡೆಸಲು ಎಷ್ಟು ಸಮರ್ಥ ಎಂದು ಪ್ರಶ್ನೆ ಮಾಡಿದ್ರ. ಈ ವಿಚಾರಗಳೆಲ್ಲವೂ ಗೃಹ ಮಂತ್ರಿಗಳ ಗಮನಕ್ಕೆ ಬಂದಿದ್ರು ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆಯೇ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಗೃಹ ಮಂತ್ರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರ. Suresh Babu M, C T V news, Turuvekere.